ಈ ಬೇಸಿಕ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಹೇಳಿ ಸರ್. ಅಂದ್ರೆ ಈಗ ನಾವು ಸ್ಟಾರ್ಟಿಂಗ್ಗೆ ಏನು ಆ, ಹೂಡಿಕೆ ಬಗ್ಗೆ ಏನು ನಾಲೆಡ್ಜ್ ಇಲ್ದಿದ್ದಾಗ ಜಾಸ್ತಿ ಏನು ಹೂಡಿಕೆ ಮಾಡಲ್ಲ. ಬೇಸಿಕ್ ಇನ್ವೆಸ್ಟ್ಮೆಂಟ್ ಎಲ್ಲಿಂದ ಶುರುವಾಗುತ್ತೆ, ಅದರಿಂದ ಏನ್ ಲಾಭ ಸಿಗುತ್ತೆ ನಮ್ಗೆ?
ಮ್ಯಾಮ್, ಬೇಸಿಕ್ ಇನ್ವೆಸ್ಟ್ಮೆಂಟು ನೀವು ಇಂತಿಷ್ಟೇ ಮಾಡಬೇಕು ಅಂತ ಅಂತಿಷ್ಟೇ ಮಾಡ್ಬೇಕಂತ ಏನಿಲ್ಲ. ಸೊ ಪ್ರತಿಯೊಂದು ಶೇರ್ಸ್ ಆಗಿರ್ಬೋದು ಅಥವಾ ಮ್ಯೂಚುವಲ್ ಫಂಡ್ಸ್ ಆಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಹೂಡಿಕೆಗೆ ಇಂತಿಷ್ಟು ಅಂತ ನಿಮ್ಗೆ ಅಷ್ಟೇ ದುಡ್ಡಿರ್ಬೇಕು ಇಷ್ಟೇ ದುಡ್ಡಿರ್ಬೇಕು ಅಂತಲ್ಲ. ಸೊ ಶೇರ್ ಕೆಲವು ಶೇರ್ಗಳು ಬಂತು ಅಂತಂದ್ರೆ ಡಬಲ್ ಡಿಜಿಟಲ್ಲೂ ಇದೆ ಕೆಲವು ಶೇರ್ಗಳು. ಸೊ ನಾವು ನೋಡುವಂಥದ್ದು ಏನು ಅಂತಂದ್ರೆ ಆ ಶೇರ್ ಆ ಅಥವಾ ಆ ಕಂಪನಿ ಹೇಗಿದೆ, ಆ ಕಂಪನಿದು ಮ್ಯಾನೇಜ್ಮೆಂಟ್ ಹೇಗಿದೆ, ಅಥವಾ ಆ ಕಂಪನಿದು ಬಿಸ್ನೆಸ್ ಏನು, ಸೆಕ್ಟರ್ ಏನು, ಆ ಕಂಪನಿ ಹೂಡಿಕೆ ಮಾಡಿದ್ರೆ ನಿಮ್ಗೆ ಏನಾದ್ರು ಲಾಭ ಬರುತ್ತಾ, ಆ ತರದನ್ನ ನಾವು ವಿಮರ್ಶೆ ಮಾಡಿ ರಿವ್ಯೂ ಮಾಡಿ ನಿಮಗೆ ತಿಳಿಸ್ತೀವಿ. ಇನ್ವೆಸ್ಟ್ಮೆಂಟ್ ನೀವು ಐನೂರು ರೂಪಾಯಿಂದನೂ ಮಾಡ್ಬೋದು, ನೂರು ರೂಪಾಯಿಂದನೂ ಮಾಡ್ಬೋದು. ಕೆಲವು ನೂರು ರೂಪಾಯಿ ಶೇರ್ಗಳು ಇದೆ, ಐವತ್ತು ರೂಪಾಯಿ ಶೇರ್ಗಳಿದೆ. ಸೊ ಐವತ್ತು ನೂರು ನೋಡೋದಕ್ಕಿಂತ ನೀವು ಆ ಸಂಸ್ಥೆ, ಆ ಕಂಪನಿ ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇರೋ, ಅವ್ರು ಎಲ್ಲಿ ಇನ್ವೆಸ್ಟ್, ಅಲ್ಲಿ ಎಲ್ಲಿ ಏನ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅವ್ರ ಮ್ಯಾನೇಜ್ಮೆಂಟ್ ಹೇಗಿದೆ, ಅಥವಾ ಆ ಕಂಪನಿ ಲಾಭದಲ್ಲಿ ನಡೀತಾ ಇದೆಯಾ, ನಾನು ಹೂಡಿಕೆ ಮಾಡಿದ್ರೆ ಅದ್ರಲ್ಲಿ ನನಗೇನಾದ್ರು ಲಾಭ ಆಗುತ್ತಾ, ಅದನ್ನ ನೋಡೋದು ಮುಖ್ಯ ಅನ್ಸುತ್ತೆ ನಮ್ಗೆ. ಆ ಬರೀ ದುಡ್ಡು ಆ, ಐವತ್ತು ಅಥವಾ ನೂರು ಅಥವಾ ಬೇಸಿಕ್ ಇನ್ವೆಸ್ಟ್ಮೆಂಟ್ ಅಂತ ನೋಡೋದಕ್ಕಿಂತ ಇಂತಿಷ್ಟು ಅಂತ ನಾವೇ ಡಿಸೈಡ್ ಮಾಡಿ ನಾನು ಇಂತಿಷ್ಟು ಇನ್ವೆಸ್ಟ್ ಮಾಡಬಲ್ಲೆ ಅಂತ ಅವ್ರು ಏನಾದ್ರು ಹೇಳಿದ್ರೆ ಅವ್ರು ಎಲ್ಲಿ ಹೂಡಿಕೆ ಮಾಡ್ಬೋದು ಆ ದುಡ್ಡನ್ನ ಪ್ರತಿ ತಿಂಗಳಾಗ್ಲಿ ಅಥವಾ ಯಾವಾಗ ಯಾವಾಗ ಅವ್ರ ರಿಕ್ವೈರ್ಮೆಂಟ್ ಇರುತ್ತೆ ನಾವು ಅದನ್ನ ತಿಳುವಳಿಸ್ ತಿಳುವಳಿಕೆ ಪಡಿಸ್ತೀವಿ.
ಈ ಡೆಪಾಸಿಟ್ ಫಂಡ್ ಇಡೋದ್ ಬೆಸ್ಟಾ ಅಥವಾ ಈ ಹೂಡಿಕೆ ಮಾಡೋದ್ ಬೆಸ್ಟಾ?
ಆ, ಎರಡರದ್ದು ಅದೇ ಅದರದೇ ಆದಂತ ಬೆನಿಫಿಟ್ಸ್ ಅಥವಾ ಡಿಮೆರಿಟ್ಸ್ ಇದೆ. ಈ ಡೆಪಾಸಿಟ್ಸ್ ಅಲ್ಲಿ ಹೇಗೆ ಅಂತಂದ್ರೆ ಅದು ಇಂಟ್ರೆಸ್ಟ್ ರೇಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವಾಗ ಆರ್ ಬಿ ಐ ಅವರು ಇಂಟ್ರೆಸ್ಟ್ ರೇಟ್ಸ್ ಅನ್ನ ಕಮ್ಮಿ ಮಾಡ್ತಾರೋ ಸೊ ಅದೇ ಅದಕ್ಕೆ ತಕ್ಕಂತೆ ಬ್ಯಾಂಕ್ಸ್ ಫಿಕ್ಸ್ಡ್ ಡೆಪಾಸಿಟ್ಸ್ ಅಲ್ಲೂ ಕೂಡ ನಿಮ್ಗೆ ಇಂಟ್ರೆಸ್ಟ್ ರೇಟ್ಸ್ ಅವರು ಕಮ್ಮಿ ಮಾಡ್ತಾರೆ. ಜೊತೆಗೆ ಫಿಕ್ಸ್ಡ್ ಡೆಪಾಸಿಟ್ಸ್ ಅಲ್ಲಿ ಆ, ಏನಂತಂದ್ರೆ ನೀವು ಬರುವಂತ ಆ, ಲಾಭಾಂಶ ಏನಿದೆ ಅಥವಾ ಇಂಟ್ರೆಸ್ಟ್ ಏನಿದೆ ಅದು ಟ್ಯಾಕ್ಸೆಬಲ್ ಆಗಿರುತ್ತೆ. ಜೊತೆಗೆ ಈ sharemarket ಅಲ್ಲಿ ಏನ್ ನಿಮ್ಗೆ ಹೂಡಿಕೆ ಮಾಡ್ತಾರೋ ಸ್ವಲ್ಪ ರಿಸ್ಕ್ ಇದ್ರೂ ಕೂಡ ಇನ್ಫ್ಲೇಷನ್ ಅಂತೀವಲ್ಲ, ಹಣದುಬ್ಬರ, ಇನ್ಫ್ಲೇಷನ್ ಬೀಟ್ ಮಾಡೋ ಮಾಡಿ ಕೊಡೋ ಅಂತ ರಿಟರ್ನ್ಸ್ ಬರೋದ್ರಿಂದ ನೀವು ಟ್ಯಾಕ್ಸ್ ಪೇ ಮಾಡಿದ್ರು ಅಂದ್ರೆ ಈಗ ಫಿಕ್ಸ್ಡ್ ಡೆಪಾಸಿಟ್ಸ್ ಅಲ್ಲಾಗ್ಲಿ ಅಥವಾ ರಿಕರಿಂಗ್ ಡೆಪಾಸಿಟ್ಸ್ ಅಲ್ಲಿ ನೀವ್ ಏನ್ ಬರುತ್ತೆ ಇಂಟ್ರೆಸ್ಟ್, ನಿಮ್ಮ ಸ್ಯಾಲ್ರಿ ಏನಿದೆ, ನಿಮ್ ಇನ್ಕಮ್ ಏನಿದೆ ಅದಕ್ಕೆ ತಕ್ಕಂತೆ ಅದಕ್ಕೆ ಆಡ್ ಮಾಡ್ಕೊಂಡು ನಿಮ್ ಸ್ಲ್ಯಾಬ್ ಅಲ್ಲಿ ಏನಿದೆಯೋ ಅದು ಆ ಅದಕ್ಕೆ ತಕ್ಕಂತೆ ಕಟ್ಟಬೇಕಾಗ್ತದೆ. ಆದ್ರೆ ಶೇರ್ಸ್ ಅಲ್ಲಿ ಲಾಂಗ್ ಟರ್ಮ್ ಮತ್ತೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಅಂತ ಇರುತ್ತೆ. ನೀವು ಒಂದ್ ವರ್ಷದೊಳಗಡೆ ಏನಾದ್ರು ನೀವು ಸೆಲ್ ಮಾಡಿದ್ರೆ ಅಲ್ಲಿ ಬರೋ ಲಾಭಕ್ಕೆ ಇಪ್ಪತ್ತು ಪರ್ಸೆಂಟ್ ಅಂತ ನಿಗದಿ ಆಗಿರುತ್ತೆ ಮುಂಚೆ. ಒಂದ್ ವರ್ಷದ ಮೇಲ್ಪಟ್ಟು ಏನಾದ್ರು ನೀವು ಸೆಲ್ ಮಾಡಿ ಲಾಭಾಂಶ ಬರೋದ್ರಲ್ಲಿ ಹನ್ನೆರಡೂವರೆ ಪರ್ಸೆಂಟ್ ನಿಮ್ಗೆ ನಿಗದಿ ಆಗಿದೆ. ಸೊ ನೀವು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಸ್ಲ್ಯಾಬ್ ಅಲ್ಲಿ ಇದ್ರು ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಸ್ಲ್ಯಾಬ್ ಅಲ್ಲಿ ಇದ್ರು ಏನು ಸೆಬಿ ನಿರ್ಧಾರ ಮಾಡಿದೆ ಲಾಂಗ್ ಟರ್ಮ್ ಇದ್ರದ್ದು ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ಮತ್ತೆ short term capital gains tax ಎಷ್ಟಿದೆ ಅಷ್ಟು ಮಾತ್ರ ನಿಮಗೆ ಅನುಗುಣವಾಗಿರುತ್ತೆ. ಸೊ ಇದರಲ್ಲಿ ಫಿಕ್ಸ್ಡ್ ಡೆಪಾಸಿಟ್ಸ್ ಅಲ್ಲಿ ಸೇಫ್ ಇದೆ, but interest rate R B I ಇದರ ಮೇಲೆ, ಇಂಟ್ರೆಸ್ಟ್ ರೇಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಆರ್ ಬಿ ಐ ಅವರು ಯಾವಾಗಲಾದ್ರು ಕಮ್ಮಿ ಮಾಡಿದಾಗ. sharemarket ಅಲ್ಲಿ ಶೇರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ರಿಸ್ಕಿಯರ್ ಇದ್ರೂ ಕೂಡ ನೀವು ಲಾಂಗ್ ಟರ್ಮ್ ಉಳಿದ್ರೆ ನಿಮ್ಗೆ ಇನ್ಫ್ಲೇಷನ್ ಬೀಟ್ ಮಾಡುವಂತ ರಿಟರ್ನ್ಸ್ ಸಿಗುತ್ತೆ. ಸೊ ಅದರದ್ದೇ ಆದಂತ ಎರಡರದ್ದು ಮೆರಿಟ್ಸ್ ಡಿಮೆರಿಟ್ಸ್ ಇದೆ. ಸೊ ಅದು ಒಂದು ಬಂದು ನೀವು ಫಿಕ್ಸ್ಡ್ ಫಿಕ್ಸ್ಡ್ ಇನ್ಕಮ್ ಪ್ಲಾನ್ ಇದನ್ನ ಹೇಳ್ತಾ ಇದ್ರೆ, ಇನ್ನೊಂದು ಬಂದು sharemarket. ಸೊ ತುಂಬಾ ವ್ಯತ್ಯಾಸ ಇದೆ ಒಂದೊಂದು.
ಒಂದು ಫ್ಯೂಚರ್ ನಾವು ಸೆಟ್ಲ್ ಆಗ್ಬೇಕು ಅಂತ ಅಂದ್ರೆ, ಒಂದು ಏಜ್ ಆದ್ಮೇಲೆ ಯಾರಿಗೂ ಡಿಪೆಂಡ್ ಆಗ್ಬಾರ್ದು ಅಂತ ಇದ್ರೆ, ಏನ್ ಮ್ಯಾಕ್ಸಿಮಮ್ ಒಂದು ತರ್ಟಿ ಇಯರ್ಸ್ ಇಂದ ನಾವು ಶೇರ್ ಹೋಲ್ಡರ್ ಆಗ್ತೀವಿ ಅಂತ ಇಟ್ಕೊಳ್ಳಿ. ಅವಾಗ ಈ- ಯಾವ ಅಮೌಂಟ್ ಅನ್ನ ನಾವು ಡೆಪಾಸಿಟ್ ಮಾಡಿದ್ರೆ ಬೆಸ್ಟ್ ವರ್ಕ್ ಆಗುತ್ತೆ ಇನ್ ಫ್ಯೂಚರ್?
ನಾನು ಇಂತಿಷ್ಟು ಅಂತ ಇಲ್ಲ, ಯಾಕಂದ್ರೆ ಕೆಲಸ ಸ್ಟಾರ್ಟ್ ಮಾಡಿದಾಗ್ನಿಂದ ನೀವು ಕಮ್ಮಿ ಆ ದುಡ್ಡು ಹೂಡಿಕೆ ಮಾಡಿ ಅರವತ್ತನೇ ವರ್ಷದಲ್ಲೋ ಅಥವಾ ಐವತ್ತನೇ ವರ್ಷದಲ್ಲೋ ರಿಟೈರ್ಮೆಂಟ್ ತಗೊಳ್ತೀನಿ ಅಂತಂದ್ರೆ, ಕಾಂಪೌಂಡಿಂಗ್ ರೇಟ್ ಅಲ್ಲಿ ನೀವು ಎಸ್ ಐ ಪಿಗಾದ್ರೂ ಹಾಕ್ಬೋದು ಅಥವಾ ಡೈರೆಕ್ಟ್ ಈಕ್ವಿಟಿಲಾದ್ರೂ ಹಾಕ್ಬೋದು. ಸೊ ಮೂವತ್ತನೇ ವರ್ಷದಲ್ಲೇ ಮಾಡ್ಬೇಕು ಆ ತರ ಏನಿಲ್ಲ. ನೀವು ಇನ್ನೂ ಅರ್ಲಿ, ನೀವು ಮೊದಲನೇ ಕೆಲಸ ಸ್ಟಾರ್ಟ್ ಮಾಡಿದಾಗ್ಲಿಂದ ಕಮ್ಮಿ ದುಡ್ಡನ್ನ ಇನ್ವೆಸ್ಟ್ ಮಾಡ್ಕೊಂಡ್ ಬಂದ್ರೆ ಕಮ್ಮಿ ದುಡ್ಡೇ ನಿಮಗೆ ಆಮೇಲೆ ರಿಟೈರ್ಮೆಂಟ್ ಟೈಮ್ಗೆ ಒಂದು ದೊಡ್ಡ ಮೊತ್ತ ಆಗಿ ಬೆಳೆಯುತ್ತೆ. ಅದು ಕಾಂಪೌಂಡಿಂಗ್ ರೇಟ್ ಆಫ್ ಗ್ರೋತ್ ಅಂತ ಹೇಳ್ತೀವಿ. ಸೊ ಏಜ್ ಬೆಳ್ತಿದ್ದ ಬೆಳೀತಿದ್ದಂಗೆನೆ, ಅಂದ್ರೆ ನೀವು ರಿಟೈರ್ಮೆಂಟ್ ಹತ್ರ ಬರ್ತಿದ್ದಂಗೆನೆ ನಿಮ್ಗೆ ಆ ಮೊತ್ತ ಬರ್ಬೇಕು ಅಂತಂದ್ರೆ ನೀವು ಇನ್ನೂ ಜಾಸ್ತಿ ಹೂಡಿಕೆ ಮಾಡ್ಬೇಕಾಗತ್ತೆ. ಅಂದ್ರೆ ಏಜ್ ರಿಟೈರ್ಮೆಂಟ್ ಏಜ್ ಹತ್ತತ್ರ ಬರ್ತಿದ್ದಂಗೆ. ಅದೇ ನೀವು ಸಣ್ಣ ವಯಸ್ಸಿಂದ, ಅಂದ್ರೆ ನೀವು ಕೆಲಸ ಸ್ಟಾರ್ಟ್ ಮಾಡಿದಾಗ್ಲಿಂದ ಇನ್ವೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ, ತುಂಬಾ ಕಮ್ಮಿ ಮೊತ್ತ ಹಾಕಿದ್ರು ಕೂಡ, ಒಂದು ಸಾವಿರ ಅಥವಾ ಎರಡ್ ಸಾವಿರ ರೂಪಾಯಿ ಹಾಕಿದ್ರು ಕೂಡ ನಿಮ್ಗೆ ಜಾಸ್ತಿ ಮೊತ್ತ ಆಗುವಂತ ಎಲ್ಲಾ ಚಾನ್ಸಸ್ ಇದೆ. ಒಂದ್ ದೊಡ್ಡ ಗ್ರಾಸ್ ಅಮೌಂಟ್ ಕಲೆಕ್ಟ್ ಆಗೋ ತರ ನಿಮ್ಗೆ ಇದಾಗುತ್ತೆ.